ಹಾಂ, ಇನ್ನೊಂದು ಸೈಡ್ ಮಾಡಿರಿ. ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಬರೀ ಇವತ್ತು ನಾನು ಒಂದು ಸಿಂಪಲ್ಲಾಗಿ ಮನೆಗಿರುವಂಥ ಪದಾರ್ಥಗಳನ್ನು ಯೂಸ್ ಮಾಡಿಕೊಂಡು ಕೇಕ್ ಮಾಡೋದು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಎಲ್ಲ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿರಿ. ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ, ಹೊಸ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಬರೀ ಇವತ್ತು ಚಿಲ್ಡ್ರನ್ಸ್ ಡೇ ಸ್ಪೆಷಲಾಗಿ ನಾನು ಮಕ್ಕಳಿಗೋಸ್ಕರ ಕೇಕ್ ಮಾಡಾಕತ್ತೀನಿ ಸೆಲೆಬ್ರೇಷನ್ ಸಲುವಾಗಿ. ಗೋಧಿ ಹಿಟ್ಟಿನ ಕೇಕ್, ಬೆಲ್ಲ ಗೋಧಿ ಹಿಟ್ಟಿದ್ರೆ ಸಾಕು, ಇವೆರಡಿದ್ರೆ ಬೇರೆ ಏನು ಬೇಡ, ಅಷ್ಟು ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ಒಂದು ಸರಿ ನಾನು ಲಾಗ್ ಚಾನಲಾಗ ಶೇರ್ ಮಾಡ್ಕೊಂಡಿದ್ದೆ, ಅದನ್ನು ಆಲ್ಮೋಸ್ಟ್ ಎಲ್ಲರೂ ರೆಸಿಪಿ ಕೇಳಿದ್ರಿ. ನಾನು ರೆಸಿಪಿಯನ್ನು ಹಿಡಿದಿರಲಿಲ್ಲ, ಅದನ್ನ ಶೂಟ್ ಮಾಡಿರಲಿಲ್ಲ. ಹಾಗಾಗಿ ಇವತ್ತು ಪೂರ್ತಿ ಡೀಟೇಲ್ಸ್ ಆಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬರೀ ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಈಗ ನಾನು ಮೊದಲು ಒಂದು ಕಪ್ಪಲ್ಲಿ ಅರ್ಧ ಕಪ್ನಷ್ಟು ಬೆಲ್ಲ ತೊಗೊಳತ್ತೀನಿ, ಬೆಲ್ಲದ ಪುಡಿ ತೊಗೊಳತ್ತೀನಿ ರೀ. ಅರ್ಧ ಕಪ್ ಬೆಲ್ಲದ ಪುಡಿ. ಈಗ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ದಬ್ರಿಗೆ ಹಾಕ್ಕೊಂಡೋಗತ್ತೀನಿ ನೋಡಿರಿ. ಇದಕ್ಕೆ ಇದರಲ್ಲೇ ಒಂದು ಕಾಲು ಕಪ್ನಷ್ಟು ನೀರು ಸಾಕು. ಕಾಲು ಕಪ್ನಷ್ಟು ನೀರು ಇಷ್ಟು ಹಾಕಿ ಇದನ್ನು ಈಗ ನೋಡಿರಿ, ಇದನ್ನು ಕಾಲು ಕಪ್ ನೀರು ಹಾಕಿ ಇದನ್ನ ಕರಗ್ಸಕ್ಕಿಟ್ಟೀನಿ ನಾನು ಬೆಲ್ಲನ. ಪಾಕ ಏನು ಬೇಡ, ಜಸ್ಟ್ ಬೆಲ್ಲ ಕರಗಬೇಕಷ್ಟೆ. ಸ್ವಲ್ಪ ಕರಗ್ಕೊಳ್ಳಿ, ಇನ್ನೊಂಚೂರು ಕರಗಬೇಕು. ಈಗ ಸ್ನೇಹಿತರೆ ಬೆಲ್ಲ ಕರಗೈತ್ರಿ. ಈಗ ಇದ್ರಾಗ ಸ್ವಲ್ಪ ಧೂಳ ಅದು ಇದು ಇರುತ್ತೆ ಬೆಲ್ಲದ ಪುಡಿ ಒಳಗೆ, ಅದನ್ನು ಒಂದು ಬೌಲಿಗೆ ಈ ಥರ ಸೋಸ್ಕೊಂಬಣ. ಈಗ ಸ್ನೇಹಿತರೆ, ಇದು ಬೆಲ್ಲದ್ದು ನೀರು ತಣ್ಣಗೆ ಹಾಕ್ಬಿಡೋಣ, ಈ ಕಡೆ ಇರಲಿ ಅದು ತಣ್ಣಗಾಗಲಿ. ಹಾಗೆ ನಾವು ಈಗ ಕೇಕ್ ಮಾಡೋಕೆ ನಾನು ದಪ್ಪ ತಳ ಇರೋವಂಥ ಪಾತ್ರೆ ತೊಗೊಂಡೇನಿ ರೀ. ಇದು ಆ್ಯಕ್ಚುಲಿ ನಮ್ಮ ಮನ್ಯಾಗ ಹಾಲು ಕಾಸೋದು. ಇದಕ್ಕೆ ಈಗ ನಾನು ಇದ್ರಾಗನ ಕೇಕ್ ಮಾಡ್ತೀನಿ. ಈಗ ಫಸ್ಟ್ ಅದಕ್ಕೊಂದು ಸ್ವಲ್ಪ ಎಣ್ಣೆ ಸವರಿಡ್ತೀನಿ. ಬಟರ್ ಪೇಪರ್ ಅದು ಇದು ಯಾವುದೂ ಇಲ್ಲ ರೀ ಮನ್ಯಾಗ. ಸದ್ ಮನ್ಯಾಗ ಏನಿರುತ್ತೋ ಅದನ್ನ ಯೂಸ್ ಮಾಡಿಕೊಂಡು ಮಾಡ್ಕೊಳ್ಳೋದಷ್ಟೇ. ನಾನು ಲಾಸ್ಟ್ ಟೈಮ್ ಮಾಡಿದಾಗ ಹಂಗೆ ಮಾಡಿದ್ರಿ.
ಇದಕ್ಕೆ ಏನದು ಯಾವುದು ಬಟರ್ ಪೇಪರ್ ಇಲ್ಲಲ್ಲ, ಹಾಗಾಗಿ ಇದನ್ನು ಮಾಡ್ಕೋಬೋದು. ಮೈದಾ ಹಿಟ್ಟು ಉದುರ್ಸ್ಕೋಬೋದು ಇದ್ರ ಮೇಲೆ. ಅದು ಅವಾಗ ಕೇಕ್ ತಳ ಹಿಡಿಯೋದಿಲ್ಲ, ತಾನಾಗೆ ಬಿಡುತ್ತೆ. ಈಗ ನಾ ಇದಕ್ಕೆ ಒಂದು ಸ್ವಲ್ಪ ಹಿಟ್ಟು ಉದುರ್ಸ್ಕೊಂತೀನಿ ರೀ. ಹ್ಞೂ ಈಗ ನೋಡಿರಿ, ಮೈದಾ ಹಿಟ್ಟು ಕೂಡ ಅಲ್ಲ ಈಗ ನಾವು ಉದುರ್ಸ್ಕೊಳ್ತಾ ಇರೋದು. ನಮ್ಮ ಕಡೆ ಆಲ್ಮೋಸ್ಟ್ ನಮ್ಮ ಮನೆಗಿರೋದು ಏನದು ಇದು ರೀ ಜೋಳದ ಹಿಟ್ಟು, ಅದನ್ನು ಉದುರ್ಸಾಕ್ತೀನಿ. ಈಗ ಸ್ನೇಹಿತರೆ, ನಾನು ಹಂಚಿಟ್ಕೊಂಡೀನಿ ರೀ. ಹಂಚಿಟ್ಕೊಂಡು ದಪ್ಪಂದು ರೊಟ್ಟಿ ಹಂಚು ದಪ್ಪ ತಳ ಇರುತ್ತಲ್ಲ ಅದು, ಅದ್ರ ಮೇಲೆ ಒಂದು ದಪ್ಪಂದು ಪ್ಲೇಟ್ ದಪ್ಪ ಉಲ್ಟಾ ಹಾಕೀನಿ ರೀ. ಈಗ ಇದು ಸ್ಟ್ಯಾಂಡ ನಮ್ಮದು ಕೇಕ್ ಸ್ಟ್ಯಾಂಡ್ ಬೇಸೋ ಸ್ಟ್ಯಾಂಡ್ ಇದೆ. ಇಷ್ಟು ಇಟ್ಕೊಂಡ್ರೆ ಸಾಕು. ಇದನ್ನು ಮೀಡಿಯಮ್ ಫ್ಲೇಮ್ ಒಳಗೆ ಹತ್ತು ನಿಮಿಷ ಬಿಸಿ ಹಾಕಿಟ್ಟಿರ್ತೀನಿ ರೀ. ಇರಲಿ ಅದು. ಈಗ ಈಗ ಅದು ಬಿಸಿ ಹಾಕಿಟ್ಟಿನಿ ಸ್ನೇಹಿತರೆ. ಇಲ್ಲಿ ಬೆಲ್ಲ ಪೂರ್ತಿ ಬೆಲ್ಲದ ನೀರು ತಣ್ಣಗಾಯ್ತು ರೀ. ಈಗ ಮೆಷರ್ಮೆಂಟ್ ಏನು ತೊಗೊಂಡಿದ್ವಲ್ಲ ಅದೇ ಕಪ್ಪಲ್ಲೇ ಕಾಲು ಕಪ್ನಷ್ಟು ಎಣ್ಣೆ ಹಾಕ್ಕೊಳತ್ತೀನಿ ನಾನು. ಇದು ಸ್ಪೂನ್ ಇಟ್ಟಿದ್ದೆ, ಬೆಲ್ಲ ಕರಗಿಸಿದ ಸ್ಪೂನ್ ಅದ್ರದ್ದು. ಕಾಲು ಕಪ್ನಷ್ಟು ಎಣ್ಣೆ, ಅಡುಗೆ ಎಣ್ಣೆನ ಹಾಕೊಳಕತ್ತೀನಿ ರೀ. ನಿಮ್ಮ ಮನೆಗೆ ಯಾವ್ದು ಇರ್ತದೆ ಅದನ್ನ ಹಾಕ್ಕೋಬೋದು. ಈಗ ಇದೇ ಕಪ್ಪಿಗೆ ಕಾಲು ಕಪ್ನಷ್ಟು ಮೊಸರು ಹಾಕ್ಕೊಳ್ಳೋಣ. ಮೊಸರು ಹಾಕ್ಕೊಂಡೀನಿ. ಈಗ ಇದು ಸ್ನೇಹಿತರೆ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಎಲ್ಲನೂ ಎಣ್ಣೆ, ಮೊಸರು, ಬೆಲ್ಲದ ನೀರು ಎಲ್ಲ ಕರೆಕ್ಟಾಗಿ ಮಿಕ್ಸ್ ಆಗ್ಬೇಕು. ಅಲ್ಲಿವರೆಗೂ ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಈ ಸ್ನೇಹಿತರೆ, ಇದು ಸರಿಯಾಗಿ ಮಿಕ್ಸ್ ಆಗೈತ್ರಿ. ಈಗ ಇದಕ್ಕೆ ನಾವು ಅದೇ ಕಪ್ಪಿನ ಅಳತೆ ಒಳಗೆ ಗೋಧಿ ಹಿಟ್ಟು ಹಾಕ್ಕೊಳ್ತೀನಿ, ಒಂದು ಕಪ್ಪು. ಇವಾಗ ಇದನ್ನು ಕೂಡ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ತಾ ಹೋಗೋಣ. ಈಗ ನೋಡಿರಿ, ಒಂದಂದ್ರೆ ಒಂದು ಗಂಟೆ ಇಲ್ದಿರಂಗೆ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಒಂದು ಸ್ವಲ್ಪ ಇಲ್ಲಿ ಟೈಮ್ ತೊಗೋತೈತಿ, ಆದರೆ ಮಿಕ್ಸ್ ಮಾಡಲೇಬೇಕು, ಇಲ್ಲಾಂದ್ರೆ ಗಂಟು ಗಂಟಾಗತ್ತೆ ಗೋಧಿ ಹಿಟ್ಟಲ್ರಿ. ಹಾಗಾಗಿ ಈಗ ಇಷ್ಟ ಕರೆಕ್ಟ್ ಹದ ಆಗೈತಿ. ಈಗ ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕೋಣ. ಈಗ ಈಗ ನೋಡಿರಿ, ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಳಕತ್ತೀನಿ. ಈಗ ಇದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ ಸರಿಯಾಗಿ. ತುಪ್ಪ ಹಾಕೋದ್ರಿಂದ ಭಾರಿ ಟೇಸ್ಟ್ ಬರ್ತದೆ ಕೇಕ್ ಮಾತ್ರ.
ಇದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಂಡಾಯ್ತು. ಈಗ ಸ್ನೇಹಿತರೆ, ಇದಕ್ಕೆ ಒಂದು ಕಾಲು ಟೀ ಸ್ಪೂನಷ್ಟು ಸೋಡಾ ಪುಡಿ ಹಾಕ್ಕೊಳಕತ್ತೀನಿ. ಇಲ್ಲ ಬೇಕಿಂಗ್ ಸೋಡಾ ಇದ್ರೆ ಅದು ಹಾಕ್ಕೊಬೋದು. ಸದ್ಯಕ್ಕೆ ನಮ್ಮಲ್ಲಿ ಸೋಡಾ ಪುಡಿ ಅಷ್ಟೇ ಐತಿ, ಅದನ್ನಷ್ಟು ಹಾಕ್ಕೊಳಕತ್ತೀನಿ ಒಂಚೂರು. ಈಗ ಅದಕ್ಕೆ ಸ್ವಲ್ಪ ಅದು ಗಂಟು ಗಂಟು ಆಗ್ಬಾರ್ದು ಅಂತೇಳಿ ಒಂದು ತಟ್ಟೆಗೆ ಹಾಲು ಹಾಕೋತೀನಿ ರೀ, ಅದ್ರ ಮೇಲೆ ಸಾಕು. ಈಗ ಇದನ್ನು ಮತ್ತೊಂದು ಸರಿ ನೀಟಾಗಿ ಮಿಕ್ಸ್ ಮಾಡೋಣ ರೀ. ಈಗ ಸ್ನೇಹಿತರೆ, ಇದಕ್ಕೆ ಯಾವುದಾದ್ರೂ ಫ್ಲೇವರ್ ಆಗಿ ಎಸೆನ್ಸ್ ಹಾಕೋತಾರಲ್ಲ, ಈಗ ಇಲ್ಲಿ ನನ್ನ ಕಡೆ ಎಸೆನ್ಸ್ ಏನಿಲ್ಲ, ಹಾಗಾಗಿ ನಾನು ಸ್ವಲ್ಪ ಎರಡು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಹಾಕೊಳಕತ್ತೀನಿ ರೀ. ಘಮ ಘಮ ಅನ್ನೋಂಥ ಕೇಕ್ ಅಂತೇಳಿ ಆಯಿತು, ರೆಡಿ ಆಯಿತು ಇದು. ಈಗ ಇದನ್ನು ಹೀಗೆ ಬಿಡ್ಬೇಕ್ರಿ ಅದು, ಅಂದ್ರೆ ಅದು ಕರೆಕ್ಟಾಗೈತಿ ಅದ್ರದ್ದು ಬ್ಯಾಟರ್ ಅಂತ. ಸರಿ, ಈ ಥರ ಟ್ಯಾಪ್ ಮಾಡಿ ಇಡೋಣ ಅದಕ್ಕೆ.
ಸ್ನೇಹಿತರೆ, ಈಗ ನೋಡಿರಿ, ಅದಕ್ಕೆ ಡೆಕೋರೇಷನ್ಗೆ ನಿಮ್ಮ ಕಡೆ ಏನಿರುತ್ತೆ ಅದನ್ನೆಲ್ಲ ಹಾಕ್ರಿ. ಟೂಟಿ ಫ್ರೂಟಿಯರ್ ಹಾಕ್ರಿ, ಏನಾದರೂ ಹಾಕಿದ್ರೆ ನಡಿತೈತಿ. ನಾನು ಸದ್ಯಕ್ಕೆ ಬಾದಾಮಿ ಇದು ಮನೆಯೊಳಗೆ ಬಾದಾಮಿದ ಸೀಳಿ ಅಂದ್ರೆ ಎರಡು ಪೀಸ್ ಪೀಸ್ ಮಾಡಿ ಅಲಂಕಾರ ಮಾಡಾಕತ್ತೀನಿ ರೀ. ಅದ್ರ ಜೊತೆಗೆ ಬಿಳಿ ಎಳ್ಳು ಜಾಸ್ತಿ ಇದು ಮನೆಗೆ ಸ್ವೀಟ್ ಮಾಡುವಾಗ ಬೇಕಾ ಬೇಕಲ್ಲ ತರಿಸಿರ್ತೀನಿ. ಬಿಳಿ ಎಳ್ಳು ಹಾಕಿ ಬಾದಾಮಿ ಹಾಕಿ ನಾನು ಈ ಥರ ಡೆಕೋರೇಷನ್ ಮಾಡ್ಕೊಂಡೀನಿ ರೀ. ಅದಕ್ಕೆ ಟೂಟಿ ಫ್ರೂಟಿ ಆದ್ರೆ ಕಲರ್ಫುಲ್ಲಾಗಿ ಕಾಣುತ್ತೆ. ಇನ್ನು ಸದ್ಯಕ್ಕೆ ನಾನು ಈ ಥರ ಮಾಡಾಕತ್ತೀನಿ. ಲಾಸ್ಟ್ ಟೈಮ್ ನಾನು ಸೇಮ್ ಟು ಸೇಮ್ ಮಾಡಿದ್ದೆ ಒಮ್ಮೆ, ಎಲ್ಲರೂ ಅದು ರೆಸಿಪಿ ಕೇಳಾಕತ್ತಿದ್ರಿ. ಹಾಗಾಗಿ ಈ ಸರಿ ಇದನ್ನು ಮನ್ಯಾಗ ಇರೋದನ್ನು ಹಾಕಿ ಮಾಡಾಕತ್ತೀನಿ. ಅದಾದಮೇಲೆ ಈಗ ನೋಡಿರಿ, ಬಿಸಿ ಇಟ್ಟಿದ್ವಲ್ಲ ಆ ತವಾನ ಒಂದು ಹತ್ತು ನಿಮಿಷ ಲೋ ಫ್ಲೇಮ್ ಒಳಗೆ ಅದ್ರ ಮೇಲೆ ಇದನ್ನಿಟ್ಟು ಅದಕ್ಕೊಂದು ಕರೆಕ್ಟ್ ಆಗೋಂಥ ಮುಚ್ಚಳ ಮುಚ್ಚಿ ನಲ್ವತ್ತೈದು ನಿಮಿಷ ಸಣ್ಣ ಉರಿ ಒಳಗೆ ಬೇಯಕ್ಕೆ ಬಿಟ್ಬಿಟ್ರೆ ಆಯ್ತು, ರೆಡಿ ಆಗ್ಬಿಡ್ತೈತೆ ಕೇಕ್. ನೋಡಿರಿ, ನಲ್ವತ್ತೈದು ನಿಮಿಷ ಆದಮೇಲೆ ಕೇಕ್ ಹೆಂಗೆ ಬಂದೈತೆ ಅಂತೇಳಿ ಎಷ್ಟು ಪರ್ಫೆಕ್ಟಾಗಿ ಬಂದೈತೆ ಗೊತ್ತ್ರಿ, ಮಸ್ತಾಗಿ ಬಂದೈತೆ. ನಂಗಂತೂ ಖುಷಿನೇ ಆಯಿತು ನೋಡಿ ಎಷ್ಟು ಮಸ್ತಾಗಿ ಬಂದೈತೆ ಅಂತೇಳಿ. ಆಮೇಲೆ ಚಿಲ್ಡ್ರನ್ಸ್ ಡೇ ಸ್ಪೆಷಲ್ ಮಾಡಿರೋದ್ರಿಂದ ಸರ್ಪ್ರೈಸಾಗಿ ಬೆಳಿಗ್ಗೆ ಮಾಡ್ತೀನಿ ಅಂತ ಹೇಳಿದ್ದು ನಾನು, ಸರ್ಪ್ರೈಸಾಗಿ ಮಾಡಿದೆ. ಭಾಳ ಅಂದ್ರೆ ಭಾಳ ರುಚಿಯಾಗಿ ಬಂದೈತೆ ರೀ. ಮೇನಾಗಿ ಹೆಲ್ದಿಯಾಗೈತಿ, ಯಾವುದೇ ಕೆಮಿಕಲ್ ಹಾಕಿಲ್ಲ. ಆಮೇಲೆ ಬೆಲ್ಲದ ನಾಟಿ ಖಾಟಿ ಬೆಲ್ಲದಿಂದ ಮಾಡಿರೋ ಅಂಥ ಗೋಧಿ ಹಿಟ್ಟು ಸೇ ಮೈದಾ ಹಿಟ್ಟು ಕೂಡ ಅಲ್ಲ, ಗೋಧಿ ಹಿಟ್ಟು ಮತ್ತು ಬೆಲ್ಲದಿಂದ ಮಾಡಿರೋಂಥ ಒಂದು ಆರೋಗ್ಯಕರವಾದ ಕೇಕು ಮನ್ಯಾಗ ಈಸಿ ಮಾಡ್ಕೋಬೋದು. ನೋಡಿರಿ ಎಷ್ಟು ಮಸ್ತ್ ಬಂದೈತಿ, ಸ್ಪಾಂಜಿಯಾಗಿ ಬಂದೈತಿ. ಆಮೇಲೆ ಅವು ಎಳ್ಳಂತೂ ಒಂಥರ ಫ ಡಿಫ್ರೆಂಟ್ ಟೇಸ್ಟ್ ಕೊಡ್ತವೆ, ಭಾರಿ ಅಂದ್ರೆ ಭಾರಿ ರುಚಿಯಾಗಿತ್ತು. ನೀವು ಒಂದು ಸರಿ ಇದನ್ನು ಟ್ರೈ ಮಾಡಿ ನೋಡಿರಿ. ನಮ್ಮ ಮನ್ಯಾಗಂತೂ ಪೂರ್ತಿ ಎಂಜಾಯ್ ಮಾಡಿಕೊಂಡು ತಿಂದ್ವಿ. ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ನಮಸ್ಕಾರ.